ಬಂಗಾರಪೇಟೆ ತಾಲೂಕಿನ ಗಾಜಗ ಗ್ರಾಮದ ಸರ್ವೆ ನಂಬರ್ ಅರವತ್ತೊಂದರ ಸಬ್ ನಂಬರ್ ಒಂದರಲ್ಲಿ ಗ್ರಾವೆಲ್ ಗುಂಟೆ ಆಕ್ರಮಿಸಿಕೊಂಡಿರುವ ವಿರುದ್ಧ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ, ರಿಪಬ್ಲಿಕನ್ ಆಫ್ ಇಂಡಿಯಾ ಹಾಗೂ ಪ್ರಜಾ ವಿಮೋಚನಾ ಚಳುವಳಿ ಜಂಟಿ ಸಂಘಟನೆಗಳಿಂದ ಪತ್ರಿಕಾ ಸುದ್ದಿಗೋಷ್ಠಿ. ಸರ್ಕಾರಿ ಭೂಮಿಗಳನ್ನು ಕಬಳಿಸುವ ಖದೀಮರ ವಿರುದ್ಧ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮತ್ತು ಪ್ರಜಾ ವಿಮೋಚನಾ ಚಳವಳಿ ಹಾಗೂ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಜಂಟಿ ಸಂಘಟನೆಗಳೊಂದಿಗೆ ಬಂಗಾರಪೇಟೆ ತಾಲೂಕು ಬೂದಿಕೋಟೆ ಹೋಬಳಿ ಗಾಜಗ ಗ್ರಾಮದ ಸರ್ವೆ ನಂಬರ್ ಅರವತ್ತೊಂದು ಬಾರ್ ಪಿ ಒಂದರಲ್ಲಿ ಕೊಮ್ಮೇನಹಳ್ಳಿ ಗ್ರಾಮದ ನಾರಾಯಣಸ್ವಾಮಿ ಎಂಬ ಸರ್ಕಾರಿ ಭೂ ಕಬಳಿಕೆದಾರ ಖದೀಮ ಜನಸಾಮಾನ್ಯರ ಮೇಲೆ ರೌಡಿಯಂತೆ ವರ್ತಿಸುವ ವರ್ತಕ ಇವರ ವಿರುದ್ಧ ದಿನಾಂಕ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ತಮಟೆ ಚಳುವಳಿ ಮಾಡುವುದಲ್ಲದೆ ಇವರ ಬೆಂಗಾವಲಾಗಿ ನಿಂತು ಸರ್ಕಾರ ಭೂಮಿಗೆ ಪ್ರೇರಣೆ ನೀಡಿದ ಸರ್ವೆ ಇಲಾಖೆಯ ಶಿವೇಗೌಡ ಅವರ ಕೊಮ್ಮೇನಹಳ್ಳಿ ನಾರಾಯಣಸ್ವಾಮಿ ಅವರ ಬಳಿ ಹಣವನ್ನು ಪಡೆದು ಅಕ್ರಮವಾಗಿ ಗ್ರಾವೆಲ್ ಗುಂಡಿಯನ್ನ ಸರ್ಕಾರಿ ಭೂಮಿ ಸರ್ವೆ ನಂಬರ್ ಅರವತ್ತೊಂದು ಬಾರ್ ಪಿ ಒಂದರ ಜಮೀನನ್ನ ಒಂದು ಎಕರೆ ಇಂಥವರಿಗೆಲ್ಲ ಸರ್ವೆ ಇಲಾಖೆಯ ಶಿವೇಗೌಡರೇ ಮೂಲ ಕಾರಣ ಕಾರ್ಯಕರ್ತರಾಗಿರ್ತಾರೆ. ಶಿವೇಗೌಡರ ಅಮಾನತಿಗಾಗಿ ನಮ್ಮ ಹೋರಾಟ ನಿರಂತರವಾಗಿರುತ್ತದೆ ಎಂದು ಕೆಎಸ್ಆರ್ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಜಿ ಚಿಕ್ಕನಾರಾಯಣ ಹೇಳಿದರು. ವರದಿ ಸೈಫ್ ಉಲ್ಲಾ, ಬಂಗಾರಪೇಟೆ.
ಅದೇ ಜಾಗ ఉండిపోయిన వాళ్ళు తెప్పించేసి ఎవరికి అది అట్లే ఉండిపోని.
ಹಾ అట్లా తీసాడు కంబలు తీయాలి, ఇడ్సలేదు.
ఓ ఇటు చేయండి.
నేను లేకుండా పెండలేదు సార్. మీరు అటు వస్తే ಸರ್ಕಾರಿ ಭೂ ಮಾಡುವಂತ చెప్పేసి నేను ఒక అంబేద్కర్ స్టాచ్యూ పెట్టాను.
ನಿಲ್ಸು,
గ్యారంటీ అంబేద్కర్ స్టాచ్యೂ అంటే నేను నిలబెట్టాను.
ಇದು ಗ್ರಾವೆಲ್ ಗುಂಟೆ ಇದು
నేను ఎమ్మెల్యే చెప్పేసి దాన్ని చేసేసి గ్రావెల్ గుండి గ్రావెల్ అన్న ಇಲ್ಲಿ ಬೇಡ ಇಲ್ಲಿ ಈ ದಿಶಾಂಕಲ್ವಾ ಅವನೇ ನನ್ನ ತಿಂತಾನೆ ಮನುಷ್ಯನ ఇంకా ಕೊಡ್ತೀನಿ ಕೆಲಸ ಇದು ಹೋಗಿ.
ಗ್ರಾಯಲ್ ಗುಂಡೆ ಆಗ್ಲಪ್ಪ, ಗೌರ್ಮೆಂಟ್. ಸರ್ ಇಲ್ಲಿ ನೋಡಿ, ಇಲ್ಲಿ ನನ್ಗೆ ಗೊತ್ತಾಗಲ್ಲ ಅಂತಂದ್ರೆ ಗ್ರಾವೆಲ್ ಗುಂಟೆಯಲ್ಲಿ ಇದಿರೋದು. ಇಟ್ಕೆ ಫ್ಯಾಕ್ಟ್ರಿ ಇರೋದು ಗ್ರಾವೆಲ್ ಗುಂಟೆಯಲ್ಲಿ
ಗ್ರಾವೆಲ್ ಗುಂಡಿ చూడన్న వీడికి దిశాంకల్ తెలిసింది వాడు ఈజీగా వాడు సబ్సిడీ
ಅಲ್ಲೇ ಕಾಣಿಸುತ್ತೆ ನೋಡಿ. ಆ ಇಟ್ಕೆ ಫ್ಯಾಕ್ಟ್ರಿ ಬಂದು ಆ ಕಡೆ ಬಂದು ನೂರ ಹದಿನಾಲ್ಕು ಸರ್ವೆ ನಂಬರ್ ಅಲ್ಲಿ ಆ ಕಡೆ ಇರೋದು.
ಅದು వాడు ఇడ్సలేదు.
ಇದಿರೋದು ಗ್ರಾವೆಲ್ ಗುಂಟೆಯಲ್ಲಿ ಬಂದು ಇಟ್ಕೆ ಫ್ಯಾಕ್ಟ್ರಿ ಇರೋದು ಗ್ರಾವೆಲ್ ಗುಂಟೆಯಲ್ಲಿ ಸರ್ವೆ ನಂಬರ್ ಅರವತ್ತೊಂದು
ಬೇಡ ಬೇಡ, ಸಾರ್ವಜನಿಕರು ಓಡಾಡೋದಕ್ಕೆ ಯಾರೇ ಆಗಿರ್ಲಿ, ನಾನಾಗಿರ್ಲಿ, ನಾನು ಬಿಡಲ್ಲ.
ಇಲ್ಲಿದೆ ನೋಡಿ.
ಯಾರು ತಪ್ಪು ಮಾಡ್ತಾನೆ ನಾವು ಎಂ ಪಿಗಳ ಬಗ್ಗೆ ಮಾತಾಡ್ತೀವಿ, ಜನಗಳ ನಿನ್ನೆ ಕೂಡ ಇದು ಮಾಡಿದ್ದೀನಿ.
ಇದೇ ಇಟ್ಕೆ ಫ್ಯಾಕ್ಟ್ರಿ. ಇಟ್ಕೆ ಫ್ಯಾಕ್ಟ್ರಿ ಈ ಕಡೆ ಅರವತ್ತೆರಡರಲ್ಲಿ ಅರವತ್ತೆರಡರಲ್ಲಿ ಮಾತ್ರ ಇಪ್ಪತ್ತೈದು ಗುಂಟೆ ಇದೆ ಅವ್ರದ್ದು ಅಷ್ಟೇ.
ಬಿಡಲ್ಲ ಬಿಡಲ್ಲ ಬಿಡಲ್ಲ.
ಅದನ್ನ ಬಿಟ್ರೆ ಇನ್ನೆಲ್ಲ ಇದೆ.
ಆಯಾ ವೇ ವೇಲ್ ಮುರ್ಗನ್ ನಾನೇ ನಿಲ್ಸ್ಬಿಟ್ಟು ಬಂದಿದ್ದೀನಿ. ಎಮ್ ಎಲ್ ಎ ಅವರು ಇದ್ರು ಪಾಪ ಅಂಥದ್ದು ಕೂಡ ನಾನು ಆಗ ಅನಧಿಕೃತ ಬಡಾವಣೆ ನಿರ್ಮಾಣ ಮಾಡ್ತಾ ಇದ್ದಾರೆ ಅಂತ ಎಮ್ ಎಲ್ ಎ ಕೂಡ ಪಾಪ ಮಾತಾಡಿಲ್ಲ ಅದ್ರ ವಿಚಾರವಾಗಿ.
ಇವರು ಜಾಗಗಳಿಗೆಲ್ಲ ಇದು ಮಾಡ್ತಾ ಹೋಗ್ಬಿಟ್ರೆ
ಬಿಡಲ್ಲ. ಅಕ್ರಮವಾಗಿ ವಶ ಮಾಡ್ಕೊಡ್ತಕ್ಕಂಥ ಸರ್ಕಾರಿ ಜಮೀನುಗಳು ಯಾವನೇ ಆಗಿರ್ಲಿ, ಅವನು ಯಾವನ ರಾಜಕಾರಣಿಗಳಾಗಿರ್ಬೋದು, ಅವ್ನು ಯಾವನೇ ಆಗಿರ್ಲಿ ಬಿಡಲ್ಲ ಬಿಡಲ್ಲ ಬಿಡಲ್ಲ.
ಇಟ್ಕೆ ಫ್ಯಾಕ್ಟ್ರಿ ಬಂದು ಗ್ರಾವೆಲ್ ಗುಂಟೆಯಲ್ಲೇ ಇರೋದು. ಈ ಕಡೆ ಅರವತ್ತೆರಡರಲ್ಲಿ ಇಪ್ಪತ್ತೈದು ಗುಂಟೆ ಇದೆ. ಇಪ್ಪತ್ತೈದು ಗುಂಟೆ ಮಾತ್ರ ಅವ್ರದ್ದು.
ನಾವು ಇದು ತೆರವುಗೊಳಿಸ್ರಿ ಅಣ್ಣ, ದಯచేసి మీరు నిలుచుకొని ಪ್ರಚೋದನೆ చేయదంಡ, ಪ್ರೇರಣೆ చేయదంಡ ಪ್ಲೀಸ್.
ಇದೆಲ್ಲ ಗ್ರಾವೆಲ್ ಗುಂಟೆನೆ.
ಇಪ್ಪತ್ತೈದನೇ ಈ ಒಂದು ಬುಧವಾರದಂದು ಸರ್ವೆ ಇತ್ತು. ಆ ಸರ್ವೆ ನೋಟಿಸ್ ಅನ್ನು ಸಂಬಂಧಪಟ್ಟಂತ ಆಜುಬಾಜುದಾರರಿಗೆ ರಾತ್ರಿ ಎಂಟು ಗಂಟೆಯ ಸಮಯಕ್ಕೆ ತಲುಪುವಂತೆ ನೋಟಿಸ್ ಅನ್ನು ಜಾರಿ ಮಾಡಿದ್ದಾನೆ. ಯಾರು? ಈ ಶಿವೇಗೌಡರು. ಈ ಭ್ರಷ್ಟ ಶಿವೇಗೌಡರು ಸ್ವಜಾತಿ ಸ್ವಜಾತಿಗಳ ಮಧ್ಯೆ ವಿಷದ ಬೀಜವನ್ನು ಬಿತ್ತುತ್ತಿರುವ ಈ ಒಂದು ಶಿವೇಗೌಡ, ಈ ಶಿವೇಗೌಡನಿಗೆ ಚೀಮಾರಿ ಆಗ್ತಾ ಇದೀನಿ, ಈ ಶಿವೇ ಶಿವೇಗೌಡನಿಗೆ ಧಿಕ್ಕಾರ ಆಗ್ತಾ ಇದೀನಿ. ಈ ಶಿವೇಗೌಡರು ಲಂಚಕೋರ ಅಂತ ಕೂಡ ಹೇಳ್ತಾರೆ. ಅವ್ರು ಕೊಟ್ಟಿರ್ತಕ್ಕಂಥ ಲಂಚವನ್ನು ಪಡೆದು ಸಂಬಂಧಪಟ್ಟಂತ ಕೊಮ್ಮೇನಹಳ್ಳಿ ಗ್ರಾಮಕ್ಕೆ ಸೇರಿದಂತ ಗಾಜಗ ಗ್ರಾಮದ ಗಾಜಗ ಗಡಿ ಭಾಗಕ್ಕೆ ಸೇರಿರ್ತಕ್ಕಂಥ ಸರ್ವೆ ನಂಬರ್ ಅರವತ್ತೊಂದು ಸಬ್ ಒಂದರಲ್ಲಿ ಗ್ರಾವೆಲ್ ಗುಂಡಿಗೆ ನಾವು ಹತ್ತು ಪರ್ಸೆಂಟ್ ಫಿಕ್ಸ್ ಮಾಡಿ ಅಂತ ನಾವು ಹೇಳಿದ್ರೆ ನಾರಾಯಣ ಸ್ವಾಮಿ ನೀನು ಫಿಕ್ಸ್ ಮಾಡ್ಕೊ ಅಂತ ಹೇಳ್ಬಿಟ್ಟು ಬಂದಿದ್ದಾನೆ. ಇಂಥ ಲಂಚಕೋರ ಅಧಿಕಾರಿ, ಇಂಥ ಲಪಂಗ ಅಧಿಕಾರಿ, ಇಂಥ ಅಧಿಕಾರಿಯ ವಿರುದ್ಧ ನಾವು ಮುಂದಿನ ದಿನಗಳಲ್ಲಿ ನಾವು ಈ ಒಂದು ಲಂಚಕೋರ ಸರ್ವೆ ಅಧಿಕಾರಿಗಳಾದಂಥ ಶಿವೇಗೌಡರ ವಿರುದ್ಧ ನಾನು ಹೋರಾಟ ಮಾಡ್ತಾ ಇದ್ದೀನಿ ಅಂತ ಸಂಬಂಧಪಟ್ಟಂಥ ತಹಶೀಲ್ದಾರಿಗೆ ನಾವು ಈ ಒಂದು ಎಚ್ಚರಿಕೆಯನ್ನು ಕೊಡ್ತೀವಿ. ಎಚ್ಚರಿಕೆ ಅಂದರೆ ಅವ್ರ ತಿಳುವಳಿಕೆ, ಅವರ ಗಮನಕ್ಕೆ ಬರಲಿ ಅಂತ ಹೇಳ್ಬಿಟ್ಟು ಈ ಒಂದು ನಾವು ಪತ್ರಿಕೆ ಹೇಳಿಕೆಯನ್ನು ಕೊಡ್ತಾ ಇದ್ದೀವಿ. ಸಂಬಂಧಪಟ್ಟ ತಾಲೂಕು ದಂಡಾಧಿಕಾರಿಗಳು ಇದ್ದುಕೊಂಡು ಇವರು ಎಷ್ಟು ರಾಜಾರೋಷವಾಗಿ ಹೋಗಿ ಆ ಬ ಕೊಮ್ಮೇನಹಳ್ಳಿ ಗ್ರಾಮದ ಜಾ ಜಾತಿ ಜಾತಿಗಳ ಮಧ್ಯೆ, ಸ್ವಜಾತಿ ಸ್ವಜಾತಿ ಸ್ವಜಾತಿಗಳ ಮಧ್ಯೆ ಅವರು ಗಲಭೆ ಗಲಭೆ ಕೋಮ ಗಲಭೆಗಳನ್ನು ಮಾಡ್ಕೊಳ್ಳೋಂಥ ರೀತಿಯಲ್ಲಿ ಇವರು ಅಲ್ಲಿ ಚೂ ಬಿಟ್ಟು ಅವರನ್ನು ನಾರಾಯಣ ಸ್ವಾಮಿ ಎಂಬುವರ ಬಳಿ ಹಣವನ್ನು ಪಡೆದು ಅವರಿಗೆ ಕ ಕಲ್ಲು ಕೂಚುಗಳನ್ನು ನಚ್ಕೊಂತ ಹೇಳ್ಬಿಟ್ಟು ಹೇಳಿ ಬಂದಿರತಕ್ಕಂಥ ಶಿವೇಗೌಡರು. ಆದ ಕಾರಣದಿಂದಾಗಿ ನಾವು ಮುಂದಿನ ದಿನಗಳಲ್ಲಿ ಸರ್ಕಾರಿ ಗ್ರಾವ್ಯಲ್ ಗುಂಡೆ ಹೊರತುಪಡಿಸಿ ನಾರಾಯಣ ಸ್ವಾಮಿ ನೂರ ಎಂಬತ್ತಾರು ಸರ್ವೆ ನಂಬರು ಬೇರೆ ನಕಲಿ ನಕಲಿ ನೂರ ಎಂಬತ್ತಾರು ಸರ್ವೆ ನಂಬರನ್ನು ಇದೇ ಜಮೀನು ಸರ್ವೆ ನಂಬರ್ ನೂರ ಅರವತ್ತೊಂದು ಸರ್ವೆ ನಂಬರ್ ಜಮೀನಲ್ಲಿ ಸರ್ಕಾರಿ ಗ್ರಾಮೀಣ ಗುಂಟೆಯನ್ನು ಬಂದು ಇದೇ ನೂರ ಇದೇ ನೂರ ಎಂಬತ್ತಾರು ಸರ್ವೆ ನಂಬರ್ ಅಂತೇಳಿ ಸರ್ವೆ ಅಧಿಕಾರಿಗಳು ದುಡ್ಡನ್ನು ಕೊಟ್ಬಿಟ್ಟು ಕಾಸು ಕೊಟ್ಬಿಟ್ಟು ಅಲ್ಲಿ ಸರ್ವೆ ಮಾಡಿಸಿದ್ದಾರೆ. ಅದು ಆ್ಯಕ್ಚುಲಿ ಅದು ಗ್ರಾವೆಲ್ ಗುಂಡಿ, ಸರ್ಕಾರಿ ಗ್ರಾವೆಲ್ ಗುಂಡಿ ಆಗಿರೋ ಕಾರಣದಿಂದಾಗಿ ಸಂಬಂಧಪಟ್ಟಂಥ ಕೊಮ್ಮೇನಹಳ್ಳಿ ನಾರಾಯಣ ಸ್ವಾಮಿ ಹಾಕಿರ್ತಕ್ಕಂಥ ಇಟ್ಟಿಗೆ ಕಾರ್ಖಾನೆಯ ಶೆಡ್ಗಳನ್ನು ತೆರವುಗೊಳಿಸಲೇಬೇಕು. ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳನ್ನು ಕರೆಯಿಸಿ ಮತ್ತು ಕರೆದುಕೊಂಡೋಗಿ ಅವ್ರನ್ನ ಸ್ಥಳ ತನಿಖೆ ಮಾಡಿಸಿ, ಸರ್ಕಾರಿ ಗ್ರಾವೆಲ್ ಗುಂಡಿ ಆದರೆ ಇಮಿಡಿಯೇಟ್ ತೆರವುಗೊಳಿಸಬೇಕು. ಸರ್ಕಾರಿ ಗ್ರಾಮೀಣ ಸರ್ವೆ ನಂಬರ್ ಆದರೆ ನಾವು ನಮ್ಮದೇನು ಅಭ್ಯಂತರ ಇಲ್ಲ, ಅವ್ರ ಗುಂಡಿ ಅವ್ರ ಶೆಡ್ಗಳು ನಿರ್ಮಾಣ ಮಾಡ್ಕೋಬೋದು. ಒಂದು ವೇಳೆ ಅದು ಸರ್ಕಾರಿ ಗ್ರಾವೆಲ್ ಗುಂಡಿ ಅಂತ ಹೇಳ್ಬಿಟ್ಟು ಏನಾದರೂ ಸಾಬೀತಾಯ್ತಂದ್ರೆ ಸಂಬಂಧಪಟ್ಟಂಥ ನಾರಾಯಣ ಸ್ವಾಮಿ ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಕೂಡ ದಾಖಲು ಮಾಡಬೇಕು. ಅವ್ರಿಗೆ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಟ್ಟಿರ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಮಾನ್ಯ ಗೌರವಾನ್ವಿತ ತಾಲೂಕು ದಂಡಾಧಿಕಾರಿಗಳಿಗೆ ನಾನು ಈ ಸಂದರ್ಭದಲ್ಲಿ ಒಂದು ಕಿವಿ ಪತ್ರಿಕೆಗಳ ಮೂಲಕ ಕಿವಿ ಮಾತನ್ನು ಹೇಳಲಿಕ್ಕೆ ಇಷ್ಟಪಟ್ಟು ನಾ ಈ ಒಂದು ನಾರಾಯಣ ಸ್ವಾಮಿ ಅವರ ವಿರುದ್ಧ ಅವ್ರು ಹಾಕೊಟ್ಟಿರ್ತಕ್ಕಂಥ ಅಕ್ರಮವಾಗಿ ನಿರ್ಮಾಣ ಮಾಡಿಕೊಡ್ತಕ್ಕ ನಿರ್ಮಾಣ ಮಾಡ್ಕೊಂಡಿರ್ತಕ್ಕಂಥ ಇಟ್ಟಿಗೆ ಕಾರ್ಖಾನೆಗಳನ್ನು ತೆರವುಗೊಳಿಸಬೇಕು, ಗ್ರಾವೆಲ್ ಗ್ರಾವೆಲ್ ಗುಂಡಿಯನ್ನು ತೆರವುಗೊಳಿಸಬೇಕು.
ಜೊತೆಗೆ ಅಲ್ಲಿ ಕೊಮ್ಮೇನಹಳ್ಳಿ ಗ್ರಾಮಸ್ಥರು ಸ್ಮಶಾನಕ್ಕೆ ಹೋಗುವಂಥ ದಾರಿಗೆ ಅನುವು ಮಾಡ್ಬೇಕಂತ ಹೇಳ್ಬಿಟ್ಟು ನಾ ಈ ಸಂದರ್ಭದಲ್ಲಿ ಮಾನ್ಯ ಗೌರವಾನ್ವಿತ ತಾಲೂಕು ದಂಡಾಧಿಕಾರಿಗಳಿಗೂ ಹಾಗೂ ಸಂಬಂಧಪಟ್ಟಂಥ ಮಾಧ್ಯಮದ ಮೂಲಕ ಎಲ್ಲರೂ ಇದು ಬಹಿರಂಗ ಪಡಿಸ್ಬೇಕಂತ ಹೇಳ್ಬಿಟ್ಟು ನಾರಾಯಣ ಸ್ವಾಮಿ ಕೊಮ್ಮೇನಹಳ್ಳಿ ನಾರಾಯಣ ಸ್ವಾಮಿ ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲೆ ಆಗಲೇಬೇಕಂತ ಹೇಳ್ಬಿಟ್ಟು ನಾ ಈ ಸಂದರ್ಭದಲ್ಲಿ ಮಾನ್ಯ ಗೌರವಾನ್ವಿತ ಪತ್ರಿಕೆ ಏಳಿಗೆ ಮುಂದೆ ನಾನು ಪ್ರಸ್ತುತಪಡಿಸಿ ನಾನು ಬಹಿರಂಗಪಡಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ಎಸ್ಎಸ್ ನ್ಯೂಸ್ ಕನ್ನಡ.